ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಇಳೆಯಿಂದ ಮೊಳಕೆ ಹೊಗೆಯೊಂದು ತಮಟೆಗಳಿಲ್ಲ, ಫಲಮಾಗುವೊಂದು ತುತ್ತೂರಿ ದನಿಯಿಲ್ಲ, ಬೆಳಕೀವ ಸೂರ್ಯರ ಚಂದ್ರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಇದು ಡಿ ವಿ ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗದ ಒಂದು ಅದ್ಭುತವಾದಂತಹ ಪದ್ಯ. ಮನುಷ್ಯ ಕೀರ್ತಿಪ್ರಿಯ, ಏನೇ ಮಾಡ್ಬೇಕಾದ್ರೂ ಇದರಿಂದ ಏನ್ ಪ್ರಯೋಜನ, ಇದರಿಂದ ಎಷ್ಟು ಲಾಭ, ಹೊಗಳಿಕೆ, ಇದಕ್ಕೋಸ್ಕರ ಕೆಲಸ ಮಾಡೋದೇ ಜಾಸ್ತಿ. ಅದಕ್ಕೆ ಸರ್ಕಾರದವರು ಪ್ರಶಸ್ತಿಗಳನ್ನ ಇಟ್ಟಿದ್ದಾರೆ, ಖಾಸಗಿ ಸಂಘದವರು, ಖಾಸಗಿ ಸಂಸ್ಥೆಯವರು ಪ್ರಶಸ್ತಿಗಳನ್ನ ಇಟ್ಟಿದ್ದಾರೆ, ನೂರಾರು ಸಾವಿರಾರು ಪ್ರಶಸ್ತಿಗಳು. ಒಂದ್ ವೇಳೆ ಎಲ್ಲಾ ಪ್ರಶಸ್ತಿಗಳನ್ನು ತೆಗೆದಾಕ್ಬಿಟ್ರೆ ಕೆಲಸ ಮಾಡೋರ್ ಕ್ವಾಲಿಟಿ ಇನ್ನೂ ಕಡಿಮೆ ಆಗತ್ತೇನೋ ಅಂತ ಅನ್ಸುತ್ತೆ. ನಿಜವಾಗಿ ಕೆಲಸ ಮಾಡೋರು ಮಾಡೇ ಮಾಡ್ತಾರೆ. ಪ್ರಶಸ್ತಿಗಳಿಗಾಗಿ ಆಸೆ ಪಡುವವರು, ಕೆಲಸ ಮಾಡುವವರು ಬಹಳ ಜನ. ನೋಡಲ್ ನೀರು ಚಲ್ತಾ ಇದೆ, ಸ್ವಿಚ್ ಆನ್ ಮಾಡ್ಬಾರ್ದು ಶುದ್ಧ ನೀರಿಂದ ಮೇಲ್ಗಡೆ. ಅದಕ್ಕೆ ಡಿ ವಿ ಗುಂಡಪ್ಪನವ್ರು ಎಷ್ಟು ಚೆನ್ನಾಗಿ ಗುರುತಿಸ್ತಾರೆ ಅಂತಂದ್ರೆ, ಇಳೆಯಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ. ಅಂದ್ರೆ ಇವಾಗ ಏನು ನಾವು ಬದುಕಿದೀವಿ, ಜೀವನ ಮಾಡ್ತಾ ಇದ್ದೀವಿ, ಸಾಮಾನ್ಯ ದವಸ ಧಾನ್ಯದಿಂದ ಹಿಡ್ಕೊಂಡು ಹಣ್ಣು ಹಂಪಲು ಕಾಯಿಪಲ್ಯ ತರಕಾರಿ ಎಲ್ಲ ಸಿಗ್ಬೇಕಾದ್ರೂ ಭೂಮಿಯಿಂದ ಬೆಳಿಬೇಕು, ಬೀಜ ಮೊಳಕೆ ಆಗಬೇಕು ಅಂದ್ರೆ ನಾವು ಬದುಕ್ತೀವಿ, ಇಲ್ಲದ್ರೆ ಬದುಕಲ್ಲ. ಮರಗಿಡಗಳಿದ್ರೆ ನಾವು ಬದುಕ್ತೀವಿ, ಇಲ್ಲದ್ರೆ ನಾವು ಬದುಕಲ್ಲ. ಇಂತಹದ್ರಲ್ಲಿ ಆ ಮೊಳಕೆ ಒಗೆಯುವಂತ ಏನ್ ಸುಸಂದರ್ಭ, ತನ್ನ ಅಸ್ತಿತ್ವವನ್ನ ಕಳೆದುಕೊಂಡು ಬೀಜ ಮೊಳಕೆ ಒಗೆದು ಮೊಳಕೆ ಒಡೆದು ಅದೇನು ನಮಗೆಲ್ಲ ನಮ್ಮ ಪರ್ವ ಉಪಕಾರಕ್ಕಾಗಿ, ಪ್ರಾಣಿಗಳ ಬದುಕಿಗಾಗಿ ಅದು ಬೆಳೆಯುತ್ತೆ. ಯಾವತ್ತು ಯಾವ ತಮಟೆಗಳಿಲ್ಲ. ಫಲಮಾಗುವೊಂದು ಹಣ್ಣಾಗಿ, ಈಗೆಲ್ಲ ಮಾವಿನ ಸೀಸನ್ ಪ್ರಾರಂಭ ಆಗಿದೆ, ಮಾವಿನ ಸುಗ್ಗಿ, ಎಂಥ ರುಚಿ ಮಾವಿನ ಹಣ್ಣು. ಅದು ಮಾಗುವಾಗ, ಪಕ್ವಕ್ಕೆ ಬರುವಾಗ, ಹಣ್ಣಾಗುವಾಗ ಯಾವ ತುತ್ತೂರಿ ದನಿ ಇಲ್ಲ, ಏನ್ ಗದ್ದಲ ಮಾಡಲ್ಲ ಅದು. ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ. ನಮಗೆ ಬದುಕಕ್ಕೆ ಅಷ್ಟೇ ಅಲ್ಲ, ಈ ಭೂಮಿಗೆ ಮೂಲ ಅಂದ್ರೆ ಸೂರ್ಯ.
ಆ ಭೂಮಿಗೆ ಕಾರಣ, ಭೂಮಿ ಹುಟ್ಲಿಕ್ಕೆ ಕಾರಣ ಸೂರ್ಯ. ಆದ್ರೆ ಸೂರ್ಯಂದೇನು ಸಪ್ಪಳ ಇಲ್ಲ. ಎಷ್ಟು ಕೋಟಿ ವರ್ಷಗಳಿಂದ ನಿರಂತರವಾಗಿ ಬೆಳಗ್ತಾ ಇದೆ ಭೂಮಿ. ಹಗಲು ರಾತ್ರಿಗಳಾಗ್ತಾವೆ ಇದಾವೆ. ಹಗಲು ರಾತ್ರಿ ಇದಾವೆ ನಾವು ಬದುಕಿದೀವಿ, ಇಲ್ಲದಿದ್ರೆ ಬದುಕ್ತಿರ್ಲಿಲ್ಲ. ಸುಮ್ನೆ ಕಲ್ಪಿಸ್ಕೊಳ್ಳಿ, ಈಗ ಹದಿಮೂರು ತಾಸಿನ ಬೇಸಿಗೆ ನಮ್ಮಲ್ಲಿ, ಹೌದಿಲ್ಲ? ಬೇಸಿಗೆ ಜಾಸ್ತಿ ಇದೆಯಲ್ಲ, ಆರು ಗಂಟೆಗೆ ಬೆಳಕಾಗತ್ತೆ, ಮತ್ತೆ ಏಳು ಗಂಟೆ ತನಕ ಬೆಳಕಿರುತ್ತೆ. ಅಂದ್ರೆ ಹದಿಮೂರು ತಾಸಿನ ಹಗಲು, ಹನ್ನೊಂದು ತಾಸಿನ ರಾತ್ರಿ. ಇವಾಗ್ಲೇ ಎಲ್ಲ ಒದ್ದಾಡ್ತಿದಾರೆ ಶೆಕೆ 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 ಅಂತ, ಹೌದಲ್ವಾ? ಫ್ಯಾನ್ ಬೇಕು. ಇನ್ನು ಬಳ್ಳಾರಿ, ಕಲಬುರಗಿ, ರಾಯಚೂರ್ ಕಡೆ ಹೋದ್ರಂತೂ ಫ್ಯಾನ್ ಇಲ್ಲದೆ ಅಲ್ಲಿ ಬದುಕಕ್ಕೆ ಸಾಧ್ಯ ಇಲ್ಲ. ಕರೆಂಟು, ಎಲೆಕ್ಟ್ರಿಸಿಟಿ ಇಲ್ಲದೆ ಹೋದ್ರೆ ಬದುಕೇ ಇಲ್ಲ. ಅದಕ್ಕೆ ನಮ್ಮ ಹಿರಿಯರು ಎಲ್ಲ ಕಡೆ ಮರಗಿಡಗಳಿರ್ತಿದ್ವು ಅವಾಗ. ಮರಗಿಡಗಳನ್ನು ಸಂರಕ್ಷಣೆ ಮಾಡೋದು, ಮರಗಿಡ ಬೆಳೆಸೋದು ಅದೊಂದು ಉದ್ಯೋಗ ಆಗಿತ್ತು. ಜನಸಂಖ್ಯೆ ಕಡಿಮೆ ಇತ್ತು, ಮತ್ತೆ ಇಷ್ಟೊಂದು ಹಣ ಇರ್ಲಿಲ್ಲ ಜನರ ಹತ್ರ. ಊಟ ಕೊಟ್ರೆ ಸಾಕು ಕೆಲಸ ಮಾಡ್ತಿದ್ರು ಅವಾಗ. ಆಶ್ರಯ ಕೊಟ್ರೆ ಸಾಕು ಕೆಲಸ ಮಾಡ್ತಿದ್ರು. ಕಾಡ ಹಂಗಾಗಿ ರಾಜರುಗಳು ಬೇರೆ ಬೇರೆಯವರೆಲ್ಲ ಕಾಡು ಬೆಳೆಸ್ತಾ ಇದ್ರು. ಆವತ್ತಿನ ಕಾಡು ರಸ್ತೆಗಳ ಬಾಜುಕೆಲ್ಲ ಇರ್ತಿತ್ತು, ಅದಕ್ಕೆ ತಂಪಿರ್ತಿತ್ತು. ಅದಕ್ಕೆ ಎಂಥ ಇವಾಗ ಉಷ್ಣ ಪ್ರದೇಶ ಅಂತ ನಾವೇನ್ ಕರಿತೀವೋ ಅಲ್ಲೆಲ್ಲ ರಾಜ್ಯಗಳು ಬಹಳ ರಾಜ್ಯಗಳ ತಲೆ ಎತ್ತಿದ್ವು. ರಾಷ್ಟ್ರಕೂಟರು, ಕದಂಬರು, ಚಾಲುಕ್ಯರು, ಅಲ್ಲೆಲ್ಲ ಕಾಡೇ ಇತ್ತು. ಕಾಡು ಕಡಿದು ನಾಡು ಮಾಡ್ತಿದ್ರು ಅವಾಗ. ಜನಸಂಖ್ಯೆನೂ ಕಡಿಮೆ ಇತ್ತು, ಉದ್ಯೋಗ ಮಾಡೋರ್ ಸಂಖ್ಯೆ ಜಾಸ್ತಿ ಇತ್ತು. ಇವಾಗೆಲ್ಲ ಉಲ್ಟಾ ಆಗಿದೆ. ಇವಾಗ ಸರ್ಕಾರ ಎಲೆಕ್ಟ್ರಿಸಿಟಿ ಕೊಡ್ತಾ ಇದೆ ಅಂತ ಬದುಕಿದೀವಿ ನಾವು. ಒಂದ್ ವೇಳೆ ಎಲೆಕ್ಟ್ರಿಸಿಟಿ ಇಲ್ಲ ಅಂತಂದ್ರೆ ಎಷ್ಟೋ ಜನ ಬದುಕಲ್ಲ. ರಾಜಸ್ಥಾನದಲ್ಲಾಗ್ಲಿ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಏನು ವಿದರ್ಭ ಅಂತಿರಲ್ಲ, ವಿದರ್ಭ, ಇಲ್ಲೆಲ್ಲ ಎಷ್ಟು ಸೆಕೆ ಆಗತ್ತೆ ಅಂದ್ರೆ ಐವತ್ತು ಡಿಗ್ರಿಗೆ ಹೋಗ್ತಾ ಇದೆ ಈಗಾಗ್ಲೇ. ನಲವತ್ತೈದು ಐವತ್ತು ಹತ್ತತ್ರ ಬರ್ತಾ ಇದೆ. ಇನ್ನು ಮೇ ತಿಂಗಳು, ಜೂನ್ ತಿಂಗಳು, ಜೂನ್ ತಿಂಗಳೆಲ್ಲ ಐವತ್ತೈದು ಐವತ್ತೈದು ಡಿಗ್ರಿ ಅಂದ್ರೆ ಅಲ್ಲಿ ಕುಡಿಯೋ ನೀರು ಕೂಡ ಬಿಸಿನೇ ಇರ್ತದೆ, ಅಷ್ಟು ಸೆಕೆ ಇರ್ತದೆ. ಬದುಕಿದೀವಿ ಅಂದ್ರೆ ಕರೆಂಟ್, ವಿದ್ಯುತ್ ಶಕ್ತಿಯಿಂದ ಮಾತ್ರ ಬದುಕಿದೀವಿ. ಹಿಂದಿನ ಜನ ಅಂತ ಕಡೆ ವಾಸ ಮಾಡ್ತಾ ಇರ್ಲಿಲ್ಲ, ಸಮುದ್ರ ದಂಡೆಗಳಲ್ಲಿ ವಾಸ ಮಾಡ್ತಿರ್ಲಿಲ್ಲ. ಯಾಕಂದ್ರೆ ಚಂಡಮಾರುತ ಬರ್ತಿತ್ತು, ಅಲ್ಲಿ ಸೆಕೆ ಆಗ್ತಿತ್ತು. ಈಗ ಕರಾವಳಿ ಪ್ರದೇಶಕ್ಕೆ ಹೋದ್ರೆ ಅಲ್ಲೂ ಅಷ್ಟೇ ಫ್ಯಾನ್ ಇಲ್ಲದೆ ಇರಕ್ಕಾಗಲ್ಲ ನೀವು. ಅಂದ್ರೆ ಕೃತಕವಾದ ಬದುಕು ನಮ್ದೆಲ್ಲ.
ಆದ್ರೆ ಆ ಸೂರ್ಯ ಮುನಿಸ್ಕೊಂಡು ಅಥವಾ ಭೂಮಿ ತನ್ನ ಕಕ್ಷೆಯನ್ನು ಬದಲಾಯಿಸಿ ಒಂದು ಲಕ್ಷ ಕಿಲೋಮೀಟರ್, ಎರಡು ಲಕ್ಷ ಕಿಲೋಮೀಟರ್ ಸೂರ್ಯನ ಸಮೀಪ ಹೊರಟೋಗ್ಬಿಟ್ರೆ ನಾವ್ಯಾರು ಬದುಕಕ್ಕಾಗಲ್ಲ ಇಲ್ಲಿ, ನಾವ್ಯಾರು ಬದುಕಕ್ಕಾಗಲ್ಲ. ಚಂದ್ರನ್ ತರ ಎರಡ್ನೂರು ಡಿಗ್ರಿ ಸೆಂಟಿಗ್ರೇಡ್ಗೆ ಹೋದ್ರೆ ಹಗಲಲ್ಲಿ, ರಾತ್ರಿ ಹೊತ್ತು ಹದ್ನಾಲ್ಕು ದಿವಸ ರಾತ್ರಿ ಇರ್ತದಲ್ಲಿ, ಹದ್ನಾಲ್ಕು ದಿವಸ ಹಗಲು, ಹದ್ನಾಲ್ಕು ದಿವಸ ರಾತ್ರಿ. ಅಂತ ಕಡೆ ಹೆಂಗ್ ಬದುಕಕ್ಕಾಗತ್ತೆ? ಅದಕ್ಕೆ ನಮ್ಮೆಲ್ರಿಗೂ ಪ್ರಜ್ಞೆ ಇರ್ಬೇಕು. ಏನಪ್ಪಾ ಅಂದ್ರೆ ಪ್ರಕೃತಿಯನ್ನ ನಾವು ಸಂರಕ್ಷಣೆ ಮಾಡ್ಲೇಬೇಕು. ಮತ್ತು ಪ್ರಕೃತಿಯನ್ನು ಉಳಿಸ್ಕೊಳ್ಳೋದ್ರ ಜೊತೆಗೆ ನಮ್ಮ ಆಸೆ ಆಮಿಷಗಳನ್ನು ಕಡಿಮೆ ಮಾಡಿಕೊಂಡು ಸಾಧ್ಯವಾದಷ್ಟು ಏನು ಮಾನವ ಜನಸಂಖ್ಯೆ ಏನಿದೆ ಅದನ್ನು ಕಡಿಮೆ ಮಾಡ್ಕೊಂತ ಬರ್ಬೇಕು. ಇಲ್ಲದೆ ಹೋದ್ರೆ ಮುಂದೆ ಬಹಳ ದೊಡ್ಡ ಅಪಾಯ ಕಾದಿದೆ. ಆ ಬೆಳಕಿವ ಸೂರ್ಯ ಚಂದ್ರರು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ನಿನ್ನ ತುಟಿ ಅಂದ್ರೆ ಹೇಳ್ಕೊಂತಿರ್ತಾನಲ್ಲ, ನಾನು ಹಂಗ್ ಮಾಡ್ದೆ, ನಾನು ಹಿಂಗ್ ಮಾಡ್ದೆ, ನಾನು ಅದನ್ನ ಬರ್ದಿದ್ದೀನಿ, ನಾನು ಇದಿಷ್ಟು ಓದಿದ್ದೀನಿ, ನನ್ನ ಕೃತಿಗೆ ಇಷ್ಟು ಬಹುಮಾನ ಬಂದಿದೆ, ಏನಪ್ಪ ನೀವೆಲ್ಲ ಪ್ರಕೃತಿ ಚೆನ್ನಾಗಿ ನಡೀತಾ ಇದೆ ನಿಂದಷ್ಟೇ, ಇಲ್ಲದೆ ಹೋದ್ರೆ ಏನು ಬದುಕಕ್ಕೆ ಆಗಲ್ಲ ಅಂತಂದ್ರೆ ಏನ್ ಮಾಡಕ್ಕಾಗತ್ತೆ? ಈಗ ನಾವೆಲ್ಲ ಅಭ್ಯಾಸ ಮಾಡ್ತಿದೀವಿ, ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಧ್ಯಾನ ಮಾಡ್ತೀವಿ, ಅಥವಾ ಚರ್ಚೆ ಮಾಡ್ತೀವಿ, ಉಪವಾಸ ಮಾಡ್ತೀವಿ ಅಂದ್ರೆ ಇಲ್ಲಿ ಇಷ್ಟೆಲ್ಲ ತಂಪಿದೆ ಅಂತ ಮಾಡ್ತೀವಿ, ಇಲ್ಲಿ ಮಳೆ ನೀರ್ ಕುಡಿತಾ ಇದ್ದೀವಿ ಅಂತ ಆನಂದವಾಗಿದ್ದೀರಾ ನೀವೆಲ್ಲ. ಇಲ್ಲದೆ ಹೋದ್ರೆ ಇಲ್ಲಿ ಏನು ಮರ ಗಿಡಗಳಿಲ್ದೆ ಹೋಗಿದ್ರೆ ನಾನು ಇರಕ್ಕಾಗ್ತಿರ್ಲಿಲ್ಲ, ನೀವು ಇರಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ನಾವು ತಿಳ್ಕೊಬೇಕು, ಪ್ರಕೃತಿಯನ್ನ ಸಂರಕ್ಷಣೆ ಮಾಡ್ಬೇಕು. ಮನುಷ್ಯ ಕೀರ್ತಿ ಹುಚ್ಚನ್ನ ಸಾಧ್ಯವಾದಷ್ಟು ಕಡಿಮೆ ಮಾಡ್ಕೊಳ್ಬೇಕು. ಎಷ್ಟು ಸರ್ಕಾರಗಳು ಕಟ್ಕೊಂಡ್ರು, ಎಷ್ಟು ಕಟ್ಟಡಗಳನ್ನ ಕಟ್ಕೊಂಡ್ರು, ಬೆಂಗಳೂರಲ್ಲಿ ಸಾವಿರಾರು ಕಟ್ಟಡಗಳು ಖಾಲಿ ಇದಾವೆ. ಎಲ್ಲ ದೊಡ್ಡ ದೊಡ್ಡ ನಗರ ಪ್ರದೇಶದಲ್ಲಿ ಹಿಂಗೆ ಆಗದು, ಎಷ್ಟೋ ಅಪಾರ್ಟ್ಮೆಂಟ್ಗಳು ಖಾಲಿ ಇದಾವೆ. ಆದ್ರೆ ಬೀದಿ ಬದಿ ಜನ, ಈಗ ಭಾಗ್ಯ ಮೇಡಮ್ ಅವ್ರು ಹೇಳಿದ್ರಲ್ಲ, ಶಿವನಿಗೆ ಸವಾಲ್ ಹಾಕೋ ಹಾಡು ಯಾರ್ದು ಅಂತ ಗೊತ್ತಿಲ್ಲ ಅದು. ಅವರು ಸಾಮಾನ್ಯವಾಗಿ ಭಾಗ್ಯ ಮೇಡಮ್ ಹೇಳೋದೇ ಅಂತದ್ದು, ಅವ್ರು ಯಾರ ಲೇಖಕರು ಗೊತ್ತೇ ಆಗಲ್ಲ, ಅಂತವನ್ನ ಹುಡ್ಕೊಂಡ್ ಬಂದಿರ್ತಾರ. ಅಂದ್ರೆ ನಾವು ಪರಮಾತ್ಮನ ನಿಯಮಗಳನ್ನ ಅರ್ಥ ಮಾಡ್ಕೊಂಡು ಬದುಕ್ತಾ ಇಲ್ಲ, ಪ್ರಕೃತಿ ದತ್ತವಾಗಿ ಬದುಕ್ತಾ ಇಲ್ಲ. ಬದುಕು ಮುಖ್ಯವಾಗಿದೆ ಹೊರತು ಮನುಷ್ಯನ ದಾಹ ಈಡೇರಿಸೋದು ಎಲ್ಲ ಸರ್ಕಾರಗಳ ಮುಖ್ಯ ಗುರಿ ಅದೇ ಆಗಿದೆ.
ಇವತ್ತು ನಮ್ಮ ದೇಶ ಇರ್ಬೋದು, ಅಮೆರಿಕಾದ ಇರ್ಬೋದು, ಚೈನಾ ಇರ್ಬೋದು, ಯಾವುದೇ ಇರ್ಬೋದು, ಇಷ್ಟೆಲ್ಲ ಉಪಗ್ರಹ ಉಡಾವಣೆ ಮಾಡೋದಾಗ್ಲಿ ಎಲ್ಲ ಮಾಡೋದೇನಕ್ಕೆ ಅಂದ್ರೆ ದಾಹ ತೀರ್ಸ್ಕೊಳಕ್ಕೆ ಚಟ. ಆ ಮೊಬೈಲ್ ಅಲ್ಲಿ ಮಾತಾಡೋದು ಒಂದು ಚಟ. ಅದಕ್ಕೆ ಮೊಬೈಲ್ ಅಲ್ಲಿ ಸೌಲಭ್ಯ ಕೊಡ್ಬೇಕು ಅಂದ್ರೆ ಉಪಗ್ರಹಗಳು ಬಿಡ್ಬೇಕು. ಉಪಗ್ರಹಗಳು ಬಿಡ್ಬೇಕಂದ್ರೆ ಸಾವಿರಾರು ಕೋಟಿ ಖರ್ಚು ಮಾಡ್ಬೇಕು, ಪರಿಸರ ಹಾನಿ ಮಾಡ್ಬೇಕು, ಓಝೋನ್ ಲೇಯರ್ ಹಾಳು ಮಾಡ್ಬೇಕು. ಅಂದ್ರೆ ಮನುಷ್ಯನ ಬದುಕು ಯಾವ ಕಡೆ ಹೋಗ್ತಾ ಇದೆ, ಯಾರ ಹಿತಕ್ಕಾಗಿ ಇಷ್ಟೆಲ್ಲ ನಾವು ಮಾಡ್ತಾ ಇದ್ದೀವಿ, ನಮ್ಮ ಮಕ್ಳಿಗೆ ಒಳ್ಳೆ ಭವಿಷ್ಯ ಕೊಡ್ತಾ ಇದ್ದೀವಾ, ಇದನ್ನ ಎಲ್ಲರೂ ಯೋಚನೆ ಮಾಡ್ಬೇಕು. ಅದಕ್ಕೆ ಪುಣ್ಯಕ್ಕೆ ನಮಗೆ ದೇವರು ಇಷ್ಟು ಅವಕಾಶ ಕೊಟ್ಟಿದ್ದಾರೆ. ನಿಜವಾಗಿ ಸಾಕ್ಷಾತ್ಕಾರವೂ ಬೇಡ, ಯಾವ ಪ್ರಶಸ್ತಿಗಳು ಬೇಡ, ಏನು ಬೇಡ. ಇವತ್ತಿನ ಕಾಲದಲ್ಲಿ ಇಷ್ಟು ಆನಂದವಾಗಿ ಇಷ್ಟು ಸರಳವಾಗಿ ಬದುಕುವಂತ ಒಂದು ಅವಕಾಶ ಕೊಟ್ಟಿದ್ದಾನಲ್ಲ, ಇಷ್ಟು ಮರಗಿಡಗಳ ನಡುವೆ ನಮಗೆ ಬದುಕಕ್ಕೆ ಅವಕಾಶ ಕೊಟ್ಟಿದ್ದಾನಲ್ಲ, ಅದಕ್ಕೆ ನಾವು ಧನ್ಯವಾದ ಹೇಳಬೇಕು. ಅದನ್ನ ಆ ಋಣ ತೀರಿಸ್ಬೇಕು ಅಂದ್ರೆ ನಾವು ಪರಿಸರಕ್ಕೆ ಏನಾದ್ರೂ ಒಂದು ಕೊಡುಗೆ ಕೊಡ್ಬೇಕು. ಮೊನ್ನೆ ಹುಣ್ಣಿಮೆ ಪಾದಯಾತ್ರೆಯಲ್ಲಿ, ಬೆಳದಿಂಗಳ ಪಾದಯಾತ್ರೆಯಲ್ಲಿ ಒಂದ್ ಚರ್ಚೆ ಮಾಡಿದ್ವಿ ಎಲ್ರು. ಬಹಳ ದಿವಸದಿಂದ ನನ್ನ ತಲೆ ಒಳಗಡೆ ಇತ್ತು ಅದು, ಎಲ್ಲರ ಸಮ್ಮುಖದಲ್ಲಿ ಹೇಳಿದ್ದೆ. ಆವಾಗ ಕೆಲವರೆಲ್ಲ ತುಂಬಾ ಆಸಕ್ತಿಯಿಂದ ಅಂದ್ರೆ ಉಳುವಿಯಲ್ಲಿ ಪ್ಲಾಸ್ಟಿಕ್ ಮುಕ್ತ ಮಾಡೋಣ ಉಳುವೆಯನ್ನ ಸಾಧ್ಯವಾದಷ್ಟು ಮಟ್ಟಿಗೆ ಅಂತ ಹೇಳಿ ಪ್ರಯತ್ನ ಮಾಡುವಾಗ ಎಲ್ಲರೂ ಕೈ ಕೂಡಿಸಿದ್ರು. ನಮ್ಮ ಕ್ಲಾಸಿಕ್ ಸಮೂಹ ಸಂಸ್ಥೆಯ ಲಕ್ಷ್ಮಣ್ ಉಪ್ಪಾರ್ ಅವರು ವಾಹನ ಕಳಿಸ್ಕೊಟ್ರು. ನಮ್ಮ Managundiಯ ಹ್ಮ್ ಡಾಕ್ಟರ್ ಕಳ್ಳಿನ ಕಳ್ಳಿಮನಿ ಮಂಜುನಾಥ್ ಅವರು, ಮಂಜುನಾಥ್ ಕಳ್ಳಿಮನಿ ಅವರು ಮತ್ತು ನಮ್ಮ ಶಿವ ಶಿವಯೋಗಿ ಹರ್ಲಾಪುರ ಅವರು, ಅವರಿಬ್ರು ಹೋಗಿ ಇವತ್ತು ಹದಿಮೂರು ಚೀಲ ಪ್ಲಾಸ್ಟಿಕ್ ಬಾಟ್ಲಿನ ಆರಿಸ್ಕೊಂಡು ಬಂದಿದ್ದಾರೆ. ಅಂದ್ರೆ ಇನ್ನೂ ಹೆಚ್ಚಿಗೆ ಆಗ್ತಿತ್ತಂತ, ಇನ್ನು ನಾನೆಲ್ಲ ಒಂದ್ ಎರಡ್ ಮೂರ್ ಚೀಲ ತುಂಬೋದಕ್ಕೆ ಕಷ್ಟ ಅನ್ಕೊಂಡಿದ್ದೆ, ಆ ಇನ್ನೂ ಉಳಿದಿದೆ, ಇನ್ನೂ ಒಂದು ನಲವತ್ತೈವತ್ತು ಚೀಲ ಆಗತ್ತೆ ಅಂದ್ರು. ಮುಂದಿನ ವಾರ ಕೂಡ ಆ ಕಾರ್ಯಕ್ರಮ ಹಾಕೊಳ್ತಾ ಇದ್ದೀವಿ. ಎಷ್ಟು ನಮ್ ಕೈಲಿ ಒಳ್ಳೆ ಕೆಲಸ ಮಾಡಕ್ಕಾಗತ್ತೆ ಪರಿಸರಕ್ಕೆ. ನಾವು ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೋಗಿ ಸ್ಕೂಲ್ ಕಟ್ಟಿ ನಗರ ಪ್ರದೇಶದಲ್ಲಿ ಮತ್ತೆ ಇನ್ನೊಂದಷ್ಟು ಕಾಂಕ್ರೀಟ್ ಕಾಡು ನಿರ್ಮಾಣ ಮಾಡೋದು ಬೇಡ. ಹ್ಮ್ ಸರಳವಾಗಿ ಎಷ್ಟು ಕಡಿಮೆ ಭಾರ ಕೊಡಕ್ಕಾಗತ್ತೋ ನಾವು ಪ್ರಕೃತಿಗೆ ಅಷ್ಟು ಕಡಿಮೆ ಭಾರ ಕೊಡೋಣ, ಸರಳವಾಗಿ ಸಹಜವಾಗಿ ಬದುಕಕ್ಕೆ ಪ್ರಯತ್ನ ಮಾಡೋಣ. ಜೊತೆಗೆ ಪ್ಲಾಸ್ಟಿಕ್ ಮುಕ್ತ ಮಾಡ್ಬೇಕು ಸಾಧ್ಯವಾದಷ್ಟು ಬೇಗ. ಇಲ್ಲಾಂದ್ರೆ ಆ ಕಾಡಲ್ಲಿ ಒಂದು ತೆಗ್ಗು ಹೇಳಿದ್ರು ಅರಳಿನ ಚಿಲ್ಮೆ ಹತ್ರ ಇನ್ನೂ ಒಂದ್ ಎರಡ್ ಮೂರ್ ಚೀಲ ಆಗುವಷ್ಟು ಪ್ಲಾಸ್ಟಿಕ್ ಬಾಟ್ಲಿ ಬಿದ್ದಿದೆ ಅಲ್ಲಿ. ಅದು ಕೆಳಗಡೆ ಇಳಿಯೋದು ಕಷ್ಟ ಆಯ್ತು ಅಂತಂದ್ರು. ಮುಂದಿನ ವಾರ ಹಗ್ಗ ಅದನ್ನ ಬಳಸ್ಕೊಂಡು ಅದನ್ನೆಲ್ಲ ಎತ್ತುವ ಪ್ರಯತ್ನವನ್ನು ಮಾಡ್ತೀವಿ. ಯಾಕಂದ್ರೆ ಅಲ್ಲಿ ನೀರ್ ತುಂಬಿಕೊಳ್ಳುತ್ತೆ, ಮಳೆ ಚೆನ್ನಾಗ್ ಬರುತ್ತೆ ಅಲ್ಲಿ. ಅಲ್ಲಿ ನೀರ್ ತುಂಬಿಕೊಂಡ್ರೆ ಬೇರೆ ಬೇರೆ ಗಿಡ ಮರಗಳೆಲ್ಲ ನೀರನ್ನು ಹೀರ್ಕೊಳ್ತವೆ. ಇಲ್ಲ ಜರಿಗಳಿಗೆ ನೀರಿನ ಸಪೋರ್ಟ್ ಆಗತ್ತೆ, ಬೆಂಬಲ ಆಗತ್ತೆ.
ಅದನ್ನ ನಾವು ಸ್ವಚ್ಛ ಮಾಡ್ಲೇಬೇಕು. ಅದಕ್ಕೆ ನಿಮ್ ನೀವು ಕೂಡ ಅಷ್ಟೇನೆ, ಈ ನಿಮ್ ತಲೆಯಲ್ಲಿ ಇರ್ಲಿ, ನೀವೆಲ್ಲೇ ಇರಿ, ನಿಮ್ಮ ಸ್ಕೂಲಲ್ಲಿ ಆಗ್ಬೋದು, ನಿಮ್ಮ ಮನೆಯಲ್ಲಿ ಆಗ್ಬೋದು, ಪ್ಲಾಸ್ಟಿಕ್ ಮುಕ್ತ ಮಾಡೋದಕ್ಕೆ ಪ್ರಯತ್ನ ಮಾಡಿ, ಮಳೆ ನೀರು ಇಂಗ್ಸೋದಕ್ಕೆ ಪ್ರಯತ್ನ ಮಾಡಿ. ಜೊತೆಗೆ ಏನು ಸಾಧ್ಯ ಆಗುತ್ತೋ, ಎಲ್ಲಿ ಮರಗಿಡಗಳನ್ನ ಉಳಿಸ್ಕೊಳ್ಳೋದು, ಕಡಿಯೋದಲ್ಲ, ಉಳಿಸ್ಕೊಳಕ್ ಸಾಧ್ಯವೋ, ಅಥವಾ ನಿಮ್ಮ ಮನೆ ಹಿತ್ತಲಲ್ಲಿ ಅಥವಾ ನಿಮ್ಮ ಮನೆ ಮುಂದೆ ಒಂದೇ ಒಂದು ಗಿಡ ಬೆಳ್ಸಕ್ ಸಾಧ್ಯ ಆದ್ರೆ ಒಂದೇ ಗಿಡ ಬೆಳೆಸಿ. ಯಾವ್ದಾದ್ರು ಅ- ಅರಳಿ ಗಿಡ ಅಥವಾ ಬೇವಿನ ಗಿಡ, ಆಕ್ಸಿಜನ್ ಹೆಚ್ಚು ಕೊಡ್ತಕ್ಕಂತಹ ಗಿಡಗಳು. ಹಣ್ಣಿನ ಗಿಡಗಳು ಬೇಡ ಅಂತ ಸಂದರ್ಭದಲ್ಲಿ, ಯಾಕಂದ್ರೆ ಯಾರೋ ತಗೊಂಡೋದ್ರು, ಯಾರೋ ಕಿತ್ಕೊಂಡು ಹೋದ್ರು, ತೆಂಗಿನ ಗಿಡ ಬೆಳೆಯೋದು ನಿಧಾನ. ಅದಕ್ಕೆ ಒಂದೇ ಗಿಡ ಬೆಳೆಸಕ್ ಅವಕಾಶ ಇದ್ರೆ ಬೇವಿನ ಗಿಡ ಅಥವಾ ಅರಳಿ ಗಿಡ, ಬನ್ನಿ ಗಿಡ, ಈ ತರದ ಬಿಲ್ವದ ಪತ್ ಬಿಲ್ವಪತ್ರೆ ಗಿಡ, ಈ ರತ್ ಈ ತರದ್ ಬೆಳೆಸ್ಕೊಂಡ್ರೆ ನಿಮ್ಗೆ ಯಾವ ಕೋತಿ ಕಾಟನೂ ಬರಲ್ಲ, ಕಳ್ಳರ ಕಾಟನೂ ಬರಲ್ಲ. ಆದ್ರೆ ಆಕ್ಸಿಜನ್ ಮಾತ್ರ ಕೊಡ್ತಾವು, ಆಮ್ಲಜನಕವನ್ನು ಹೆಚ್ಚು ಹೆಚ್ಚು ಕೊಡ್ತವೆ. ನಿಮ್ಗೆ ಎಲ್ಲಿ ಪ್ಲಾಸ್ಟಿಕ್ ಬಾಟ್ಲ್ ಕಾಣಿಸುತ್ತೋ ಅದನ್ನು ತಗೊಂಡ್ ಬಂದು ನಿಮ್ಮ ಡಸ್ಟ್ಬಿನ್ಗೆ ಹಾಕೊಳ್ಳಿ, ಅಥವಾ ಏನ್ ಕಸದ ಗಾಡಿ ಬರುತ್ತೆ ಊರುಗಳಿಗೆ ಅದಕ್ಕೆ ಕೊಟ್ಟು ಕಳಿಸಿ. ವಾಕಿಂಗ್ ಹೋಗೋರು ಸುಮ್ಮನೆ ಹೋಗೋದ್ರ ಬದಲು ವಾಕಿಂಗ್ ಹೋಗ್ತಿರ್ತೀರಲ್ಲ, ಒಂದ್ ಚೀಲ ಹಿಡ್ಕೊಂಡು ಹೋಗಿ, ಅಲ್ಲಿ ಬಿದ್ದಂತಹ ಬಾಟ್ಲುಗಳು ಅಥವಾ ಗುಟ್ಕಾ ಚೀಟ್ಗಳು ಅಂತದನ್ನ ಆರಿಸ್ಕೊಂಡ್ ಬನ್ನಿ. ಇನ್ನು ಈ ಎಸೆಯವ್ರ ಬಗ್ಗೆ ಇನ್ನು ಆಕ್ಷೇಪಣೆ ಬೇಡ, ಯಾಕಂದ್ರೆ ಅವ್ರನ್ನ ನೀವು ತಿದ್ದಕ್ಕಾಗಲ್ಲ. ಎಸೆಯವ್ರನ್ನ, ಗುಟ್ಕಾ ತಿನ್ನೋರ್ನ ನಾವು ಬದಲಾಯಿಸಕ್ ಆಗಲ್ಲ. ನೀವು ಕೆಲಸ ಮಾಡೋದನ್ನ ನೋಡಿ ಅವ್ರಿಗೇನಾರ ಕನಿಕರ ಬಂದು ಅಥವಾ ಒಳ್ಳೆ ಬುದ್ಧಿ ಬಂದು ಅವ್ರು ಎಸೆಯೋದ್ ಬಿಟ್ರೆ ಬಿಡ್ಲಿ. ಅದಕ್ಕೆ ಉಳುವಿಲ್ ಯಾಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ ಅಂದ್ರೆ ದಿವ್ಸ ನೂರಾರು ಜನ ಬರ್ತಾರೆ, ಅದ ಹಾಯೋದನ್ನ ನೋಡಿ ಆದ್ರೂನು ಆ ಅವ್ರು ಬಿಡ್ಲಿ, ಎಸೆಯೋದನ್ನ ಬಿಡ್ಲಿ. ಆಮೇಲೆ ಆ ಕ್ಷೇತ್ರ, ಆ ಪವಿತ್ರ ಕ್ಷೇತ್ರ, ಚನ್ನಬಸವಣ್ಣವ್ರ ಕ್ಷೇತ್ರ ಶು- ಶುದ್ಧ ಆದ್ರೆ ಸಾವಿರಾರು ಜನಕ್ಕೆ ಪ್ರೇರಣೆ ಆಗತ್ತೆ ಆ ದೃಷ್ಟಿಯಿಂದ. ಮತ್ತೆ ಇಲ್ಲೂ ಅಷ್ಟೇ, ನಮ್ಮಲ್ಲಿ ನೀವ್ ಯಾರು ಪ್ಲಾಸ್ಟಿಕ್ ಒಗಿಬೇಡಿ, ಡಸ್ಟ್ಬಿನ್ಗೆ ಹಾಕಿ. ಆಮೇಲೆ ಒಂದ್ ವೇಳೆ ನಿಮಗೆ ರಸ್ತೆನಲ್ಲಿ ವಾಕಿಂಗ್ ಹೋಗೋ ಸಿಕ್ಕರೆ ತಗೊಂಡ್ ಬಂದು ಡಸ್ಟ್ಬಿನ್ಗೆ ಹಾಕಿ, ಅದನ್ನೆಲ್ಲ ಸಂಗ್ರಹ ಮಾಡಿ ಧಾರವಾಡಕ್ಕೆ ಕಳ್ಸೋಣ. ಇವತ್ತು ಅಷ್ಟೆಲ್ಲ ಹದ್ಮೂರು ಚೀ ಹದ್ಮೂರು ಚೀಲ ತುಂಬ್ಕೊಂಡ್ ಬಂದ್ರು ಇಪ್ಪತ್ತೆರಡು ಕೆಜಿ ಆಗಿದೆ ಅಷ್ಟೇ. ಅದು ಇಪ್ಪತ್ತೆರಡು ಕೆಜಿ ಅಂದ್ರೆ ಹಗುರವಾಗಿರ್ತದಲ್ಲ ಅದು. ಅದಕ್ಕೆ ಅದನ್ನ ರೀ ರೀಸೈಕ್ಲಿಂಗ್ ಮಾಡ್ತಾರೆ. ಅದನ್ನ ಕೊಟ್ರೆ, ಫ್ಯಾಕ್ಟ್ರಿಗಳಿಗೆ ಕೊಟ್ರೆ ರೀಸೈಕ್ಲಿಂಗ್ ಮಾಡ್ತಾರೆ. ಆದ್ರಿಂದ ಆ ನಿಟ್ಟಿನಲ್ಲಿ ನಿಮ್ ಕೈಲಿ ಏನ್ ಸಾಧ್ಯವಾಗುತ್ತೋ ಕೆಲಸ ಮಾಡಿ. ನಿಮ್ ಕೈಲಿ ಸಾಧ್ಯ ಆಗದೆ ಹೋದ್ರೆ ಇನ್ನೂ ಒಂದ್ ಮಾಡ್ಬೋದು ನೀವು. ಇನ್ಮೇಲೆ ನಾವು ಗಾಡಿಗೆ ಅಂದ್ರೆ ಖರ್ಚೇನ್ ಬರ್ತದ, ಯಾರಿಗಾದ್ರೂ ನಾವು ಈಗ ಸ್ವಯಂ ಸೇವಕರು ಸಿಕ್ಕರೆ ಸಿಗ್ಲಿ, ಇಲ್ಲ ಅಂದ್ರೆ ಕೆ- ಅವ್ರಿಗೆ ಹಣ ಕೊಟ್ಟಾದ್ರು ಒಂದ್ ನಾಲ್ಕು ಜನ ಆಳುಗಳನ್ನ ಸಂಗ್ರಹ ಮಾಡಿ ಅವ್ರನ್ನ ಒಂದ್ ಗಾಡಿಗೆ ಡೀಸೆಲ್ ಹಾಕ್ಸಿ ನಾವು ಕೊಡೋಣ, ನಾವು ತಗೊಂಡೋಗೋಣ. ಅಂದ್ರೆ ಎಷ್ಟು ಖರ್ಚು ಬರ್ತದೋ ಬರ್ಲಿ, ಮಾಡೋಣ ಆ ಕೆಲಸವನ್ನ. ಅದಕ್ಕೆ ನಿಮ್ ಪಾಲಿನ ಸೇವೆ ಏನ್ ಮಾಡ್ಬೋದು ಅಂದ್ರೆ ಹಣದ ರೂಪದಲ್ಲಿ ಮಾಡ್ಬೋದಾ, ತನು ಮನ ಅಂದ್ರೆ ನೀವು ಸೇವೆ ಮಾಡ್ಬೋದಾ, ಯಾವ ರೂಪದಲ್ಲಿ ನೀವು ಮಾಡ್ಬೋದು, ನಿಮ್ ಕಡೆ ನಿಮ್ಮಲ್ಲಿ ಇದ್ದಲ್ಲೇ ಮಾಡ್ಕೊಳ್ಳೋಕ್ ಸಾಧ್ಯ ಆದ್ರೆ ಮಾಡ್ಕೊಳ್ಳಿ. ಇಲ್ಲ ನಾವು ಮಹಾಮನೆಗೆ ದಾಸೋಹ ಮಾಡ್ತೀವಿ, ನೀವು ಕೆಲಸ ಮಾಡಿಸಿ ಅಂತ ತಿಳ್ಕೊಂಡವರು ಆ ರೀತಿ ಮಾಡಿ. ಯಾವ ರೂಪದಲ್ಲಿ ನಿಮಗೆ ನೆರವು ನೀಡಕ್ ಸಾಧ್ಯವೋ ಅದನ್ನ ಮಾಡಿ. ಬಸವ ಜಯಂತಿ ಹೊತ್- ಹೊತ್ತಿಗೆ ಎರಡು ಭಾನುವಾರ ಆಗುತ್ತೆ. ಮುಂದಿನ ಭಾನುವಾರನು ಪ್ಲಾನ್ ಮಾಡ್ಕೊಂಡಿದೀವಿ. ನಾವಿಲ್ಲಿ ಅಮಾವಾಸ್ಯೆ ಶಿವಾನುಭವ ಮಾಡ್ತಿರ್ತೀವಿ, ಅಲ್ಲಿ ಉಳುವೆಯಲ್ಲಿ ಅಲ್ಲಿ ಸ್ವಚ್ಛತಾ ಕೆಲಸ ನಡೆದಿರುತ್ತೆ. ಈಗಾಗಲೇ ರೈತರು ಒಂದ್ ನಾಲ್ಕು ಜನ ತಯಾರಾಗಿದ್ದಾರೆ, ಅವ್ರನ್ನ ಕಳಿಸ್ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತೀವಿ. ಸ್ವಲ್ಪ ಬೆಳಿಗ್ಗೆ ಬೇಗ ಹೋದ್ರೆ ಸಾಯಂಕಾಲ ಐದು ಗಂಟೆ ತನಕ ಮಾಡಿದ್ರೆ ಒಂದ್ ಇಪ್ಪತ್ತು ಚೀಲ ಇಪ್ಪತ್ತೈದು ಚೀಲ ತನಕ ಆರಿಸಬಹುದು. ಒಂದು ನಾಲ್ಕೈದು ಭಾನುವಾರ ನಾವು ಉಳುವಿಗೆ ಆ, ಶ್ರಮ ಪಟ್ರೆ ಅದು ಸ್ವಚ್ಛ ಆಗತ್ತೆ. ಮತ್ತೆ ಒಂದ್ ನಾಲ್ಕೈದು ಭಾನುವಾರ ಬಿಟ್ರೆ ಮತ್ತೆ ಅಷ್ಟು ಸಂಗ್ರಹ ಆಗೇ ಆಗತ್ತೆ. ಆ ಅದೊಂದು ಕ್ಷೇತ್ರವನ್ನು ನಾವು ಗುರಿಯಾಗಿ ಇಟ್ಕೊಳ್ಳೋಣ ಮೊದಲು, ಚನ್ನಬಸವಣ್ಣವರ ಕ್ಷೇತ್ರವನ್ನ. ಆ ನಂತರ ಅಲ್ಲಿ ಕಾಡಲ್ಲಿ ಬಿದ್ದಂತದ್ದು, ಕಾಡಲ್ಲಿ ರಸ್ತೆನಲ್ಲಿ ಬಿದ್ದಿರುತ್ತೆ, ಕಾಡಿಗೆ ಹೋಗುತ್ತೆ ಅದು ಮಳೆ ಬಂದ್ರೆ, ಅದಕ್ಕೂ ಕೂಡ ಗಮನ ಹರಿಸೋದಕ್ಕೆ ಹೇಳ್ತಿರ್ತೀನಿ. ಏನ್ ಸಾಧ್ಯವಾಗುತ್ತೋ ನಮ್ಮ ಕೈಯಲ್ಲಿ ಪರಿಸರಕ್ಕಾಗಿ ನಾವು ಕೆಲಸ ಮಾಡೋಣ. ನಮ್ಗೆ ನಾವೇ ಮಾಡ್ಕೊಂಡಂಗೆ, ಏನದೇನು ಬಹಳ ದೊಡ್ಡ ಉಪಕಾರ ಮಾಡಿದ್ವಿ ಅಂತ ಅನ್ಕೊಳ್ಳೋ ಹಂಗಿಲ್ಲ. ನಮ್ಮ ನಮಗೋಸ್ಕರ ನಾವೇ ಮಾಡ್ಕೊಂಡಂಗೆ ನಮ್ಮ ಮಕ್ಕಳಿಗೆ, ನಮ್ಮ ಭಕ್ತರಿಗೆ ಒಂದು ಒಳ್ಳೆ ಪರಿಸರ ಕಲ್ಪನೆ ಕೊಟ್ಟ ಹಾಗಾಗತ್ತಷ್ಟೇ. ಅದಕ್ಕೆ ಎಲ್ಲರೂ ಕೈ ಕೂಡಿಸಿ, ಎಲ್ಲರಿಗೂ ಶುಭವಾಗ್ಲಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.